ಇಲ್ಲಿ ಕುಳಿತಿದ್ದಾರೆ. ನೀವೆಲ್ಲ ಬಂದು ರಾಯರ ಸೇವೆಯನ್ನು ಮಾಡಿ ರಾಯರ ದರ್ಶನವನ್ನು ಪಡೆಯಬೇಕು. ಹಾಗೆ ಅಂತ ಯಾರನ್ನು ಕೂಡ ಕಲೆಕ್ಷನ್ ಮಾಡುವಂತಹ ಮಠ ನಮ್ಮ ಮಠ ಅಲ್ವೇ ಅಲ್ಲ. ಇಷ್ಟು ಕೊಡಿ, ಅಷ್ಟು ಕೊಡಿ, ಚಾತುರ್ಮಾಸ್ಯಕ್ಕೆ ಇಷ್ಟು ಕೊಡಿ, ಭಿಕ್ಷೆಗೆ ಇಷ್ಟು ಕೊಡಿ, ಪಾದಪೂಜೆಗೆ ಇಷ್ಟು ಕೊಡಿ ಅಂತ ಯಾವತ್ತೂ ಯಾವ ಸ್ವಾಮಿಗಳು ನಮ್ಮ ಪರಂಪರೆಯಲ್ಲಿ ಹೇಳಿದ್ದಲ್ಲ. ಯಾಕೆ ಅಂತಂದ್ರೆ ಬೇಡದಲೆ ಕೊಡತಿಪ್ಪರು ಸುರರಿಗೆ ಅಂತ ಹೇಳಿದಂತೆ ರಾಯರು ಅವರ ತಪಸ್ಸನ್ನ ಧಾರೆ ಎರೆದು ಸಮಸ್ತ ಭಕ್ತರನ್ನ, ಆಸ್ತಿಕ ಸಮುದಾಯವನ್ನ ರಕ್ಷಣೆ ಮಾಡ್ತಾ ಇದ್ದಾರೆ. ಮಠ ಇರೋದು ಹಣ ಸಂಪಾದನೆಗಲ್ಲ. ಹಣ ಸಂಪಾದನೆಗೆ ಮಠವೇ ಬೇಕಾಗಿಲ್ಲ. ಹೋಟೆಲ್ಲು ಮೊದಲಾದಂತಹ ಉದ್ಯಮಗಳನ್ನ ಮಾಡಿ ಹಣ ಸಂಪಾದನೆ ಮಾಡ್ಬೋದು, ಅದರ ಉದ್ದೇಶ ಮಠದ್ದಲ್ಲ. ಆದ್ರಿಂದ ಧರ್ಮ ರಕ್ಷಣೆ ಆಗ್ಬೇಕು, ಇದೇ ಮಠದ ಮುಖ್ಯ ಉದ್ದೇಶ. ಅದಕ್ಕೋಸ್ಕರವಾಗಿ ಇಲ್ಲಿ ಏನು ಮಠಗಳಿದ್ದಾವೆ ನಮ್ಮ ಶಾಖಾ ಮಠಗಳು, ಅಲ್ಲಿ ಶ್ರಾದ್ದಾದಿ ಪಕ್ಷಗಳು, ಶ್ರಾದ್ದ ಪಕ್ಷಾದಿಗಳು, ಅದೇ ರೀತಿಯಾಗಿ ಯಜ್ಞ ಯಾಗಾದಿಗಳು, ಹೋಮಾದಿಗಳು, ಷೋಡಶ ಸಂಸ್ಕಾರ ಮೊದಲಾದಂತಹ ಕಾರ್ಯಕ್ರಮಗಳಿಗೆ ಮಠ ಸೀಮಿತವಾಗಿದೆ. ನೀವು ಯಾರು ಕೂಡ ಹಣ ಕೊಡದೇ ಇದ್ರೂ ಮಠದಲ್ಲಿ ಬಂದು ಶ್ರಾದ್ದ ಪಕ್ಷ ಇತ್ಯಾದಿಗಳನ್ನು ಮಾಡಿ ಧರ್ಮವನ್ನು ಉಳಿಸ್ಬೇಕು ಅನ್ನುವಂತಹದ್ದೇ ಮುಖ್ಯ ಉದ್ದೇಶ. ಆದ್ರಿಂದ ಮಠದಿಂದ ಯಾವುದೇ ತರಹದ ಹಣ ಸಂಗ್ರಹ, ಹಣ ಸಂಪಾದನೆಯ ಉದ್ದೇಶವೇ ಇಲ್ಲ ಎಂಬುದನ್ನು ಮತ್ತೊಮ್ಮೆ ತಿಳಿಸ್ತಾ ಈ ಮಠದ ಆ, ಒಂದು ಸದ್ವಿನಿಯೋಗವನ್ನು ನೀವೆಲ್ಲ ಮಾಡಿಕೊಳ್ಬೇಕು.